ಹಲಗೂರು ಲಿಂಗಾಪಟ್ಟಣ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ಮನ್ಮುಲ್ ಗೆಜ್ಜಲಗೆರೆ ಮತ್ತು ಕೆಎಂಎಫ್ ನಿರ್ದೇಶಕರಾದ ವಿಎಂ ವಿಶ್ವನಾಥ್ ಮಾತನಾಡಿ, ಲಿಂಗಾಪಟ್ಟಣ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಒಳ್ಳೆಯ ಲಾಭದಲ್ಲಿದ್ದು, ಅಧ್ಯಕ್ಷರಾದ ರವಿಚಂದ್ರ ಅವರು ಕಾರ್ಯದರ್ಶಿಯಾಗಿ ಹದಿನೇಳು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಗೊಂಡ ಸಿದ್ದೇಗೌಡ ಅವರು ಒಳ್ಳೆಯ ಲಾಭ ತಂದುಕೊಟ್ಟಿದ್ದಾರೆ. ಉತ್ತಮ ಗುಣಮಟ್ಟದ ಹಾಲನ್ನು ಹಾಕಿ ಇನ್ನೂ ಹೆಚ್ಚು ಅಭಿವೃದ್ಧಿಪಡಿಸಿ. ಲಿಂಗಾಪಟ್ಟಣ ಗ್ರಾಮದ ಕಾರ್ಯದರ್ಶಿಯಾದ ಸಿದ್ದೇಗೌಡ ಅವರು ಮಳವಳ್ಳಿ ತಾಲೂಕಿಗೆ ಉತ್ತಮ ಕಾರ್ಯದರ್ಶಿ ಅಂತ ಅವರನ್ನ ಮುಂದಿನ ದಿನಗಳಲ್ಲಿ ಸನ್ಮಾನಿಸಲಾಗುತ್ತೆ ಎಂದರು.
ಯಾಕೆಂದ್ರೆ ಹಸಿ ಮೇವಲ್ಲಿ ನೀರಿನಂಶ ಇರುತ್ತೆ, ನೀರಿನಂಶ ಇದ್ದಾಗ ಗುಣಮಟ್ಟ ಕಮ್ಮಿ ಆಗುತ್ತೆ. ಅಂತ ನಿಟ್ಟಿನಲ್ಲಿ ನೀವು ಕ್ವಾಲಿಟಿ ಬರಲಿಲ್ಲ ಅಂತ ಅವ್ರಿಗೆ ರೇಗದಾಗ್ಲಿ ಇನ್ನೊಂದಾಗ್ಲಿ ನಮ್ಮ ರೈತಾಪಿ ವರ್ಗದವ್ರಿಗೆ ನೀವು ಮಾಡಬೇಡಿ. ಅಧಿಕಾರಿಗಳಿಗೂ ಅಷ್ಟೇ, ಒಂದಲ್ಲ ಎರಡು ಸರಿ ಅವ್ರಿಗೆ ವಾರ್ನಿಂಗ್ ಮಾಡಿ, ಏನು ಆ ಗುಣಮಟ್ಟ ಬರಬೇಕಾದ್ರೆ ಆ ರೈತರು ಏನು ಪುನರ್ ಮಿಕ್ಸಲ್ಲಿ ಇರ್ಬೋದು, ಹಸುಗೆ ಏನು ಕೊಡಬೇಕು ಅನ್ನೋ ಅನ್ನುವಂಥ ಒಂದು ಯೋಜನೆನ ನೀವು ಡಾಕ್ಟರ್ಗಳನ್ನ ಕರೆಸಿ ಅವ್ರಿಗೆ ತಿಳಿಸ್ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ತಮ್ಮಲ್ಲೂ ನಾವು ಮನವಿ ಮಾಡ್ತೇವೆ. ಹಾಗೇನೆ ಈ ಸಂಘದಿಂದ ಮುಂದಿನ ದಿನಗಳಲ್ಲಿ ರೈತರಿಗೆ ಈಗ ಆಲ್ರೆಡಿ ಬೋನಸ್ ಕೊಡ್ತಾ ಇರ್ಬೇಕಲ್ಲ ಪ್ರತಿ ವರ್ಷ, ಏನ್ರಕ್ಕ ನಿಮ್ಗೇನಾದ್ರು ತೊಂದರೆ ಕೊಡ್ತಾ ಇದ್ದಾರಾ? ಆ ಎಲ್ಲ ಕರೆಕ್ಟಾಗಿ ಬರ್ತಾ ಇದೆಯಲ್ವಾ? ಮುಂದಿನ ದಿನದಲ್ಲಿ ಎಲ್ಲ ಉತ್ತಮವಾದ ಕೆಲಸನ ರವಿಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಡ್ಕೊ ಹೋಗ್ತಾ ಇದೆ. ಇದೇ ರೀತಿ ಈ ಸಂಘನ ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಲಿ ಈ ಬೋರ್ಡ್ ಹೋಗುತ್ತೆ, ನೆಕ್ಸ್ಟ್ ಬೋರ್ಡ್ ಬರುತ್ತೆ, ಯಾವುದೇ ಬೋರ್ಡ್ ಬರಲಿ, ಈಗ ನಾನಿರ್ಬೋದು, ನಾನು ಇಲ್ದನೇ ಇರ್ಬೋದು, ಅಧ್ಯಕ್ಷ ಇರ್ಬೋದು, ಅಧ್ಯಕ್ಷ ಇಲ್ದನೇ ಇರ್ಬೋದು, ಆದರೆ ಲಿಂಗಪಟ್ಟಣನ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಯಾರೇ ಬರಲಿ ಉತ್ತಮ ರೀತಿಲಿ ಇನ್ನೂ ಮುಂದೆ ಒಳ್ಳೊಳ್ಳೆ ಈ ಸಂಘದಿಂದ ಯೋಜನೆಗಳನ್ನ ತಂದು ರೈತರಿಗೆ ಅನುಕೂಲ ಆಗುವಂತ ಕೆಲಸ ಮಾಡಿಕೊಡಿ ಅಂತ.
ಕಾರ್ಯದರ್ಶಿಯಾಗಿ ನಿವೃತ್ತಿಗೊಂಡ ಸಿದ್ದೇಗೌಡ ಅವರನ್ನ ಮೈಸೂರು ಪೇಟ ಧರಿಸಿ ಶಾಲು ಹಾಕಿ ಸನ್ಮಾನಿಸಲಾಯಿತು. ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮೂವರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ರವಿಚಂದ್ರ, ಉಪಾಧ್ಯಕ್ಷರಾದ ಚಿಕ್ಕ ಹುಚ್ಚ ಹೆಗಡೆ, ನೂತನ್ ಕುಮಾರ್, ಲೀಲಾವತಿ, ಪ್ರಭಾರ ಮುಖ್ಯ ಕಾರ್ಯದರ್ಶಿ ಕೃಷ್ಣೇಗೌಡ ಹಾಗೂ ಸಂಘದ ನಿರ್ದೇಶಕರು ಹಾಜರಿದ್ದರು.